ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Adhva TV, ನಾನು ಶಿವು ನಾಯಕ್. ನಮ್ಮ ಕರ್ನಾಟಕ ರಾಜ್ಯದ ಕೆಲವೊಂದು ಪೊಲೀಸರು ಮೈ ಮೇಲೆ ಯೂನಿಫಾರ್ಮ್ ಇದ್ರೆ ಸಾಕು, ಸಿಂಗಂ ಹುಲಿ ಸಿಂಹಗಳಾಗ್ಬಿಡ್ತಾರೆ. ಆದ್ರೆ ಸಿಂಗಮ್ಮು ಹುಲಿ ಸಿಂಹಗಳ ರೀತಿ ಈ ಕಳ್ಳಕಾಕರು, ದರೋಡೆಕಾರರು, ಭ್ರಷ್ಟಾಚಾರಿಗಳು, ಲೂಟಿಕೋರರು, ಧರ್ಮದ್ರೋಹಿಗಳು, ದೇಶದ್ರೋಹಿಗಳ ವಿರುದ್ಧ ಇವರು ಪ್ರತಾಪ ತೋರ್ಸಲ್ಲ. ಅಮಾಯಕರು, ಬಡವರು, ರಾಷ್ಟ್ರೀಯವಾದಿಗಳ ಮೇಲೆ ತೋರಿಸ್ತಾರೆ. ನಿನ್ನೆ ಅನಗುಂದದ ಬಾಗಲಕೋಟೆಯಲ್ಲಿ ಇಲ್ಲಿ ನೋಡಿ, ಸಿಂಗಂ ಸಿಂಗಂ ಸೋಟಾಲ್ ಸಿಂಗಂ ಸಬ್ ಇನ್ಸ್ಪೆಕ್ಟರ್ ಅವರ ಒಂದು ವರ್ತನೆ ನೋಡಿ. ಒಬ್ಬ ಅಮಾಯಕರ ಮೇಲೆ, ಒಬ್ಬ ಸಾರ್ವಜನಿಕರ ಮೇಲೆ, ಒಬ್ಬ ಮಧ್ಯಮ ವರ್ಗದವನ ಮೇಲೆ ಯಾವ ರೀತಿ ದರ್ಪ ಹೊಡಿತಾ ಇದಾರ. ಯಾರು ಇವ್ರಿಗೆ ಇಷ್ಟೊಂದು ಅಧಿಕಾರ ಕೊಟ್ಟಿದ್ದು? ವಿಡಿಯೋ ಗಮನಿಸಿ ನೀವು. ಬಾ ಸಿಂಗಂ PSI sub inspector Hanagunda Bagalkote, ಯಾರ ಮೇಲೆ ನಿಮ್ಮ ದರ್ಪ, ಯಾರ ಮೇಲೆ ನಿಮ್ಮ ಪೌರುಷ? ಇಂಥ ಅಮಾಯಕರ ಮೇಲೆನಾ? ಇವ್ರೇನು ಇಂಥ ಅಮಾಯಕರ ಮೇಲೆನಾ? ಓ, ಇವ್ರು ಯಾರು MLA ಕಡೆಯವರಲ್ಲ, MP ಕಡೆಯವರಲ್ಲ, ಕಾರ್ಪೊರೇಟರ್ ಅಲ್ಲ, ಯಾವುದೇ MLA MP ಚೇಲ ಅಲ್ಲ, ಅದಕ್ಕೆ ಇಂಥವ್ರ ಮೇಲೆ ನಿಮ್ಮ ಪೌರುಷ ತೋರಿಸೋದು. ರಾಜ್ಯದ ಕೆಲವೊಂದು ಪೊಲೀಸರಿಗೆ ಭ್ರಷ್ಟಾಚಾರಿಗಳನ್ನ ಈ ರೀತಿ ರಪ್ಪ ರಪ್ಪ ಅಂತ ಹೊಡಿತೀರಾ? ಕರ್ನಾಟಕ ರಾಜ್ಯವನ್ನು ಲೂಟಿ ಮಾಡ್ತಾ ಇರೋ ಭ್ರಷ್ಟ ರಾಜಕಾರಣಿಗಳಿಗೆ ಈ ರೀತಿ ಏನಾದ್ರು ರಪ್ಪ ರಪ್ಪ ಅಂತ ಬಾರಿಸ್ತೀರಾ? ಪ್ರಜ್ವಲ್ ರೇವಣ್ಣ ಲೈಂಗಿಕ ಹಗರಣದಲ್ಲಿ ಸಿಕ್ಕಾಕೊಂಡ್ರು, ಅವ್ರನ್ನೇನಾದ್ರೂ ಹಿಂಗೆ ರಪ್ಪ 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 ಅಂತ ನಿಮ್ಮ ಸಿಂಗಂ ಸ್ಟೈಲ್ ತೋರಿಸಿದೀರಾ ಕರ್ನಾಟಕದ ಪೊಲೀಸರು? ವಾಲ್ಮೀಕಿ ನಿಗಮದ 187 ಕೋಟಿ ದುಡ್ಡು ಭ್ರಷ್ಟಾಚಾರ ಮಾಡಿ MD ಜೈಲ್ಗೆ ಹೋದ, ನಿಗಮದ MD, ಅವ್ರ ಮೇಲೆ ಏನಾದ್ರೂ ಈ ರೀತಿ ಸಿಂಗಂ ಸ್ಟೈಲಲ್ಲಿ ರಪ್ಪ ರಪ್ಪ ಅಂತ ಏನಾದ್ರು ಒಂದೇಟು ಹೊಡೆದಿದ್ದೀರಾ? ಮಿನಿಸ್ಟರ್ ನಾಗೇಂದ್ರ ಪರಪ್ಪನ ಅಗ್ರಹಾರಕ್ಕೆ ಹೋದ್ರು, ಅವ್ರನ್ನೇನಾದ್ರೂ ಈ ರೀತಿ ಕಪಾಲಕ್ಕೆ ಕೆನ್ನೆಗೆ ಬಾರಿಸಿದೀರಾ? ರೇಣುಕಾ ಸ್ವಾಮಿಯನ್ನು ಕೊಲೆ ಮಾಡಿದಂತ ದರ್ಶನ್ ಅಂಡ್ ಗ್ಯಾಂಗು, ಆ ಗ್ಯಾಂಗ್ ಯಾರಿಗಾದ್ರೂ ಈ ರೀತಿ ಸಿಂಗಂ ಸ್ಟೈಲು ರಪ್ಪ ರಪ್ಪ ಅಂತ ಹೊಡೆದಿದ್ದೀರಾ? ಕೆನ್ನೆಗೆ ಬಾರಿಸಿದೀರಾ? ಅವ್ರ ಮೇಲೆ ತೋರಿಸಿದೀರಾ ನಿಮ್ ಪೌರುಷ? ಇತ್ತೀಚೆಗೆ ಒಬ್ಬ ಕಾಂಟ್ರಾಕ್ಟರ್ ಆತ್ಮಹತ್ಯೆ ಮಾಡ್ಕೊಂಡ್ರು. ಪ್ರಿಯಾಂಕ್ ಖರ್ಗೆ ಅವ್ರ ಆಪ್ತ ಅದರಲ್ಲಿ ಇದಾನೆ, ಇವರಿಂದಾನೆ ನನ್ನ ಸಾವು ಅಂತ ಹೇಳಿ ಡೆತ್ ನೋಟ್ ಬರ್ದಿಟ್ಟು ಆತ್ಮಹತ್ಯೆ ಮಾಡ್ಕೊಂಡ ಗುತ್ತಿಗೆದಾರ ಸಚಿನ್. ಆದ್ರೆ ಪ್ರಿಯಾಂಕ್ ಖರ್ಗೆ ಆಪ್ತ ರಾಜಾರೋಷವಾಗಿ 20 ಜನ ನಾಟ್ಕೊಂಡು ಬಂದು ಸರೆಂಡರ್ ಆದ್ರು. ಆ ಆರೋಪಿಗೆ ಏನಾದ್ರೂ ಈ ರೀತಿ ರಪ್ಪ ರಪ್ಪ ಅಂತ ಕೆನ್ನೆಟ್ ಬಾರಿಸಿದೀರಾ? ಅಲ್ಲಿ ತೋರಿಸಿದೀರಾ ನಿಮ್ಮ ಸಿಂಗಂ ಸ್ಟೈಲ್ ಕರ್ನಾಟಕದ ಪೊಲೀಸರೇ? ಇಂಥ ಬಡವ್ರ ಮೇಲೆ, ಅಮಾಯಕರ ಮೇಲೆ, ಮಧ್ಯಮ ವರ್ಗದ ಮೇಲೆ ನಾನು ನಿಮ್ಮ ಪೊಲೀಸ್ ಪವರ್ ತೋರ್ಸೋದು? ನಿಮ್ಗೆ ಯಾರು ಇಷ್ಟೊಂದು ಅಧಿಕಾರ ಕೊಟ್ಟಿದ್ದು?
ಬೆಂಗಳೂರಲ್ಲಿ ಟ್ರಾಫಿಕ್ ಪೊಲೀಸರು ಒಬ್ಬ MLA ಮಗನೋ, ಒಬ್ಬ ಕಾರ್ಪೊರೇಟ್ರೋ, ಒಬ್ಬ MPನೋ, MLA ಸಂಬಂಧಿಕರು, MLA ಚೇಲಾಡ್ಲು, MP ಚೇಲಾಡ್ಲು, ಕಾರ್ಪೊರೇಟ್ರು, ರಾಜಕಾರಣಿಗಳು ಬಕೆಟ್ ಹಿಡಿಯೋರು ಯಾರಾದರೂ ಸಿಕ್ಕಾಕೊಂಡ್ರೆ ಸೆಲ್ಯೂಟ್ ಹೊಟ್ಟು ಕಳಿಸ್ತೀರಾ? ಟ್ರಾಫಿಕ್ ನಿಯಮಗಳನ್ನು ಉಲ್ಲಂಘನೆ ಮಾಡಿದ್ರು ಸರ್ ಹೋಗಿ ಸರ್ ಅಂತ ಕಳ್ಸ್ಕೊಡ್ತೀರಾ? ಅದೇ ಜನಸಾಮಾನ್ಯರು, ಬಡವರು, ಅಮಾಯಕರು, ಮಧ್ಯಮ ವರ್ಗದವ್ರು ಬಂದ್ರೆ ಗಾಡಿ ಕೀಟ್ ಇಟ್ಕೊಂಡು ಫೈನ್ ಕಟ್ಟೋರ್ಗೂ ಬಿಡಲ್ಲ. ಇದೇ ನಿಮ್ಮ ಪೊಲೀಸ್ ಪವರು? ಇದೇನಾ ಸಿಂಗಮ್? ಮತ್ತೆ ಸಿಂಗಮ್ಗಳು, ಒಳ್ಳೆ ಪೊಲೀಸ್ ಅಧಿಕಾರಿಗಳು ಇದ್ದಾರೆ ಕರ್ನಾಟಕ ರಾಜ್ಯದಲ್ಲಿ. ಕಾನೂನನ್ನು ಕರೆಕ್ಟಾಗಿ ಫಾಲೋ ಮಾಡಿಕೊಂಡು ಅದು ಎಂಥ ದೊಡ್ಡ ವ್ಯಕ್ತಿ ಆಗಿದ್ರು ಸಹ ತಮ್ಮ ಪೊಲೀಸ್ ಕರ್ತವ್ಯವನ್ನು ಮೆರೀತಾರೆ. ಆದರೆ ಕೆಲವೊಂದು ಪೊಲೀಸರು ಇದ್ದಾರೆ, ರಾಜಕಾರಣಿಗಳಿಗೆ ಆಳುಗಳಾಗ್ಬಿಟ್ಟಿದ್ದಾರೆ, ರಾಜಕಾರಣಿಗಳಿಗೆ ಬಕೆಟ್ ಇಡೋ ಕೆಲಸಗಳು ಮಾಡ್ತಾರೆ. ಆದರೆ ಅಮಾಯಕರು, ಬಡವರು ಮೇಲೆ ದೌರ್ಜನ್ಯಗಳು, ದರ್ಪಗಳು, ನಾವೇ ಹೀರೋಗಳು, ನಾವೇ ಸಿಂಗಮ್ ರೀತಿ ಇದು ಮಾಡೋದು. ಈ ದೇಶದಲ್ಲಿ ಕಾನೂನು ಎಲ್ಲರಿಗೂ ಒಂದೇ ಅಂತ ಹೇಳ್ತಾರೆ. ಆದರೆ ನಮ್ಮ ದೇಶದಲ್ಲಿ ಕಾನೂನು ವ್ಯವಸ್ಥೆ ಬಡವ್ರಿಗೊಂದು, ಶ್ರೀಮಂತರಿಗೊಂದು. ಶ್ರೀಮಂತರಿಗೆ, ಬಿಸ್ನೆಸ್ ಮ್ಯಾನ್ಗೆ, ಪೊಲಿಟಿಷಿಯನ್ಸ್ಗೆ ಈ ದೇಶದ ಕಾನೂನು ಸರಿಯಾದ ರೀತಿಯಲ್ಲಿ ಅಳವಡಿಕೆ ಆಗಲ್ಲ. ಸೆಲ್ಯೂಟ್ ಹೊಡಿತಾರೆ ರಾಜಕಾರಣಿಗಳಿಗೆ, MLAಗಳಿಗೆ, MPಗಳಿಗೆ, ಅವ್ರ ಚೇಲಾಗಳಿಗೆ, ಬಕೆಟ್ಗಳಿಗೆ. ಅವ್ರ ಮೇಲೆ ಕೇಸ್ ಆದರೆ, FIR ಆದರೆ ಸ್ಟೇಷನ್ಗಳಲ್ಲಿ ರಾಜ್ಯಾತೀತ ಕೊಡ್ತಾರೆ ರಾಜಕಾರಣಿಗಳ ಸಂಬಂಧಿಕರಿಗೆ, ಅವ್ರ ಚೇಲಾಗಳಿಗೆ, ಬಿಸ್ನೆಸ್ ಮ್ಯಾನ್ಗಳಿಗೆ, ದುಡ್ಡಿರೋರ್ಗೆ. ಆದರೆ ಬಡವರು, ಸಾಮಾನ್ಯ ವರ್ಗದವರು ಸಿಕ್ಕಿದ್ರೆ ಸಾಕು, ಸಿಂಗಮ್ ಸಿಂಗಮ್ಗಳಾಗ್ಬಿಡ್ತಾರೆ ಇಂಥ ಪೊಲೀಸರೆಲ್ಲ. ಮೂಡ ಹಗರಣದಲ್ಲಿ 300 ಕೋಟಿ ಮೊನ್ನೆ ED ಜಪ್ತಿ ಮಾಡಿದ್ರು, ಜಪ್ತಿ ಮಾಡಿದೆ, ಕೇಸ್ ಆಗಿದೆ ಅಂತ ಭ್ರಷ್ಟಾಚಾರಿ ಮಾಡಿರೋರ್ ಮೇಲೆ ಎಲ್ಲಾದ್ರೂ ಹೋಗಿ ಈ ರೀತಿ ರಪ್ಪ ರಪ್ಪ ಅಂತ ಸಿಂಗಮ್ ಸ್ಟೈಲ್ ತೋರಿಸಿದ್ದೀರಾ ಪೊಲೀಸ್ರೇ? ಇದು ನಮ್ಮ ದೇಶದ ವ್ಯವಸ್ಥೆ, ಕಾನೂನು ವ್ಯವಸ್ಥೆ. ಮೇರಾ ಭಾರತ್ ಮಹಾನ್. ನಮಸ್ಕಾರ.